ನಮಸ್ಕಾರ. ಬರುವ 5ನೇ ತಾರೀಕು ಎಲ್ಲ ಮುಸ್ಲಿಂ ಬಾಂಧವರು ಈದ್ ಮಿಲಾದ್ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ, ಬಹಳ ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೀರಿ. ನಿಮ್ಮೆಲ್ರಿಗೂ ಕೂಡ ನಾನು ಅಡ್ವಾನ್ಸ್ ಈದ್ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಸೊ ಎಲ್ಲ ಮುಖಂಡರಲ್ಲಿ ನಮ್ಮ ಕೋರಿಕೆ ಇಷ್ಟೇ, ನಿಮ್ಮ ನಿಮ್ಮ ಹುಡುಗರುಗಳಿಗೆ ಸ್ವಲ್ಪ ನೀವು ತಿಳುವಳಿಕೆ ಹೇಳಬೇಕು. ಬೇರೆ ದೇಶದ ಯಾವುದೇ ಬೇರೆ ದೇಶದ ಫ್ಲಾಗ್ಗಳನ್ನ ಹಾರಿಸ್ಬಾರ್ದು. ದೊಡ್ಡ ದೊಡ್ಡ ಜಾಂಡಗಳಿಗೆ ಅವಕಾಶ ಇಲ್ಲ. ಅದನ್ನು ನೀವು ಹೇಳಿ ಮತ್ತೊಬ್ಬರಿಗೆ ತೊಂದರೆ ಆಗದಂತೆ, ಬೇರೆ ಯಾವುದೇ ಧರ್ಮದ ಯುವಕರುಗಳಿಗೆ ಮತ್ತೊಬ್ಬರು ಜನಗಳಿಗೆ ತೊಂದರೆ ಆಗದಂತೆ ಈದ್ ಆಚರಣೆಯನ್ನ ಶಾಂತ ರೀತಿಯಿಂದ ನೀವೆಲ್ಲ ನಡೆಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ಈ ಸಂಬಂಧ ನಿಮ್ಮ ನಿಮ್ಮ ಮಸೀದಿಗಳಲ್ಲಿ ನೀವು ಒಂದು ಸಭೆ ಮಾಡಿ ಎಲ್ಲ ಯೂತ್ಸ್ಗೆ ಏನಿದೆ, ಯುವಕರಿಗೆ ಏನಿದೆ ಅವ್ರಿಗೆ ತಿಳುವಳಿಕೆ ಹೇಳಬೇಕು. ಯಾವುದೇ ಅಹಿತಕರ ಘಟನೆಗಳಿಗೆ ಅವರು ಭಾಗಿಯಾಗದಂತೆ ಅವ್ರಿಗೆ ತಿಳುವಳಿಕೆ ಹೇಳ್ತೀರಿ ಅಂತ ನಾನು ನಂಬಿದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಈದ್ ಶುಭಾಶಯಗಳು. ಬ್ಯಾನರು, ಬಂಟಿಂಗ್ಸು ಭಾಳ ರಿಸ್ಟ್ರಿಕ್ಷನ್ ಇದೆ. ನಮ್ಮ ಲೋಕಲ್ ಇನ್ಸ್ಪೆಕ್ಟ್ರು, ನಮ್ಮ ಸಿಬ್ಬಂದಿಗಳು ಎಲ್ಲಿ ಹೇಳ್ತಾರೆ ಅವರು, ನೀವೇನು ಪ್ರತಿ ವರ್ಷ ಮಾಡ್ತಿದ್ರಿ ಅದಕ್ಕೆ ನಾವು ನಿಮಗೆ ತೊಂದರೆ ಕೊಡ್ತಾ ಇಲ್ಲ. ಎಕ್ಸ್ಟ್ರಾ ಏನು ಮಾಡೋದು ಬೇಡ. 100 ಫೀಟು, 50 ಫೀಟು, 70 ಫೀಟ್ ಅಂತೆಲ್ಲ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿದ್ದಾರೆ. ಬ್ಯಾನರ್ ಬಂಟಿಂಗ್ಸ್ ಹಾಕಿ ಒಂದು ದಿನ ಮುಂಚಿತವಾಗಿ ಹಾಕಬೇಕು ಮತ್ತು ಹಬ್ಬ ಮುಗಿದ ನೆಕ್ಸ್ಟ್ ಡೇ ಅದನ್ನು ತೆಗಿಬೇಕು ಅಂತ ಹಿರಿಯ ಅಧಿಕಾರಿಗಳ ಆದೇಶ ಇದೆ. ಅದಕ್ಕೆ ಅದನ್ನು ತಾವು ಪಾಲಿಸಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid ಹಾರ್ಮೋನ್ಸ್ನ balance ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ. ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.